ಪ್ರಪ್ರಥಮವಾಗಿ ನನ್ನ ಆರಾಧ್ಯ ದೈವ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರನ್ನು ಹೃದಯಪೂರ್ವಕವಾಗಿ ಸ್ಮರಿಸುತ್ತಾ ಹಾಗೂ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಹಿರಿಯ ಶಿಕ್ಷಕರು ಹಾಗೂ ನನ್ನ ಮಾರ್ಗದರ್ಶಿಗಳು ಆದಂತಹ ಚೆನ್ನಯ್ಯ ಸರ್ ಅವರೇ, ಹಾಗೂ ಆತ್ಮೀಯ ಸ್ನೇಹಿತರು ಹಾಗೂ ಹಿರಿಯರು ಆದಂತಹ ನಾರಾಯಣಪ್ಪನವರೇ, ಈ ಒಂದು ಕಾರ್ಯಕ್ರಮ ನಡೀಲಿಕ್ಕೆ ಕೇಂದ್ರ ಬಿಂದು ಮತ್ತು ಶಕ್ತಿಯುತವಾದಂತಹ ಯುವಕ ಬಂಧುಗಳೇ ನೀವು, ವಿದ್ಯಾರ್ಥಿಗಳಲ್ಲ.
ಸಪ್ರೇಟ್ ಮಾಡ್ದ. ಓಕೆ.
ಏಕೆಂದರೆ ಶಕ್ತಿಯನ್ನು ತುಂಬುವಂತಹ ಕೆಲಸ ಇದು, ಮಾಡುವಂಥದ್ದು ಸುಮ್ಮನೆ ಮಾಡುವಂತಹ ಕೆಲಸ ಅಲ್ಲ. ಪ್ರತಿಯೊಬ್ಬರಲ್ಲೂ ಒಂದು ಮನಸ್ಸು ಬರಬೇಕು. ಏನೇ ಮಾಡಬೇಕಾದ್ರೂ, ಒಬ್ರಿಗೊಂದು ದಾನ ಮಾಡಬೇಕಾಗಲಿ ಅಥವಾ ಒಳ್ಳೆಯದನ್ನು ಹೇಳ್ಬೇಕಾದ್ರೂ ಅವ್ರ ಮನಸ್ಸಿನಲ್ಲಿ ಇರಬೇಕು, ಒಳ್ಳೆತನ ಇರಬೇಕು. ಅಂತಹ ಒಂದು ಕಾರ್ಯವನ್ನು ಮಾಡುವಂತಹ ಆಲೋಚನೆ ನಿಮ್ಮೆಲ್ಲರಲ್ಲೂ ಐತೆ ಅಂದರೆ ನೀವೆಲ್ಲರೂ ಯೋಚನೆ ಮಾಡುವಂತಹ ದಿಕ್ಕು ಒಂದೇ ನೇರ ಐತೆ ಅಂತ ಅರ್ಥ ಅಲ್ಲಿಗೆ. ಆ ರೀತಿ ಇದ್ದಾಗೆ ಎಲ್ಲರೂ ಸಹಕಾರ ಕೊಡೋಕ್ಕಾಗೋದಿದ್ರೆ ಆಗಲ್ಲ. ಇಲ್ಲ ಒಬ್ಬರು ಪೂರ್ವ ಅಂದರೆ ಇನ್ನೊಬ್ಬರು ಪಶ್ಚಿಮ, ನಾವು ಕಂಡಂಥದ್ದು ನಮ್ಮ ಜೀವನದಲ್ಲಿ. ಆದ್ದರಿಂದ ಹಾಗೂ ಮುಖ್ಯವಾಗಿ ನಾನು ಗುಡೇಮಾರಿ ಶಾಲೆಗೆ ಆಗಸ್ಟ್ ಫಿಫ್ಟೀನ್ತು, ಇವತ್ತು ನನಗೆ ನೆನಪೈತೆ, ಆಗಸ್ಟ್ ಫಿಫ್ಟೀನ್ತು ಎಂಬತ್ತೆಂಟು ಅವತ್ತು ಫಂಕ್ಷನ್ನು. ಹುಡುಗರು ಊರು ಪೂರ್ತಿ ಮೆರವಣಿಗೆ ಹೊರಟಿದ್ರಲ್ಲ, ಮೆರವಣಿಗೆ ನನಗೆ ಅಡ್ಡ ಹೋದ್ರು ಒಟ್ಟಿನಲ್ಲಿ. ನಾನು ಏನು ಹುಡುಗರು ಊರೆಲ್ಲ ಸುತ್ತವರೆಲ್ಲ ಅಂದ್ಕೊಂಡು ಸ್ಕೂಲ್ ಹತ್ರಕ್ಕೆ ಹೋದೆ. ಸ್ಟೇಜ್ ಮೇಲೆ ಚೇರು ಬೆಂಚು ಎಲ್ಲ ಹಾಕಿದ್ರು. ನೋಡಿದೆ, ಹೆಡ್ ಮಾಸ್ಟ್ರು ಆಫೀಸರ್ ಇಬ್ಬರು ಮಾತಾಡಿಸ್ದೆ. ಅಲ್ಲಿ ಮಾತಾಡ್ಸಿದ್ಮೇಲೆ ಹಿಂಗೆ ಹಿಂಗೆಲ್ಲ ಹೋಗಿದ್ದಾರೆ ಬರ್ತಾರೆ ಅಂತಂದರು. ಆಮೇಲೆ ಬಂದ ಮೇಲೆ ಮೊದಲಿಗೆ ನಾರಾಯಣಪ್ಪ, ಅಲ್ಲಿ ವರ್ಕ್ ಮಾಡ್ತಿದ್ದಂಥ ನಾರಾಯಣಪ್ಪ ಮತ್ತು ಗೌಡ ಮೀಸೆ ರಂಗೇಗೌಡ ಇಬ್ಬರು ಫಸ್ಟ್ಗೆ ಸ್ಟಾರ್ಟಿಂಗ್ ನನಗೆ ಸಿಕ್ಕಿದವರು.
ರಂಗೇಗೌಡ. ರಂಗೇಗೌಡ.
ಆಮೇಲೆ ಅಪ್ಪಾಯಿ ಸೀಟ್ರು ಸಿಕ್ಕಿದ್ರು. ಮಾತಾಡಿ ಹೇಳಿದ್ರು, ಹಿಂಗೆ ಹಿಂಗೆ ಬಂದಿದ್ದೀನಿ ಅಂತಂದೆ. ಕೂತ್ಕೊಳ್ಳಿ ಸರ್ ಅಂದರು, ಕೂತ್ಕೊಂಡೆ. ಆಮೇಲೆ ಫಂಕ್ಷನಿಗೆ ಬಂದರು. ಚಂದ್ರಪ್ಪನವರಿದ್ದರು ಮೊದಲಿಗೆ ಹೆಡ್ ಮಾಸ್ಟರ್ ಅವಾಗ, ಮತ್ತು ಎಮ್ ಸಿ ಇದ್ದರು, ಮುಖ್ಯವಾಗಿ ವೆಂಕಟಪ್ಪನವರಿದ್ದರು ಹಿರಿಯರು, ಬಿ ಎಸ್ ಇದ್ದರು ಅವಾಗ, ಟಿ ಸಿ ಎಸ್ ಇದ್ದರು, ಎಸ್ ಒ ಮತ್ತು S R C
S R S R C.
ಇವರೆಲ್ಲ ಇದ್ದರು ಒಟ್ಟಿಗೆ. ಬಂದರೆ ಎಲ್ಲ ಹುಡುಗರು ಜೊತೆ ಬಂದರು, ಪ್ರೋಗ್ರಾಮ್ ಮಾಡ್ಲಿಕ್ಕೆ ಕೂತ್ಕೊಂಡ್ರು. ಆವಾಗ ನಾನು ಎಲ್ಲರ ಹತ್ರನೂ ಮಾತಾಡಿದೆ ಒಂದಿಷ್ಟು. ಮಾತಾಡಿದಾಗ ಫಂಕ್ಷನ್ ಹತ್ರ ಬನ್ನಿ ಕೂತ್ಕೊಳ್ರಿ ಅಂತ ಕುಂಡ್ರಿಸಿದ್ರು. ಇನ್ನೂ ನಾನು ಡ್ಯೂಟಿ ರಿಪೋರ್ಟೇ ಮಾಡ್ಕೊಂಡಿರಲಿಲ್ಲ.
ಪರಿಚಯ ಮಾಡಿಕೊಟ್ರು
ಹಾಂ, ಆವಾಗ ಬಂದು ಕೂತಿದ್ದೆ ಕೂತಿದ್ದೆ ಯಾರೋ ಗೆಸ್ಟ್ ಬಂದ ಏನೋ ಕೂತವ್ರೆ, ಯಾರೋ ಬಂದವ್ರೇನೋ ಅನ್ನಂಗೆ ಕೂತಿದ್ದೆ ಅವತ್ತು ಅಷ್ಟೇ. ನನಗೆ ಶಾಲೆ ಬಗ್ಗೆ ಗೊತ್ತಿಲ್ಲ, ಆಗು ಹೋಗುಗಳ ಬಗ್ಗೆ ಗೊತ್ತಿಲ್ಲ, ಮಕ್ಕಳ ಮನಸ್ಥಿತಿಯ ಬಗ್ಗೆ ಗೊತ್ತಿಲ್ಲ. ಆಮೇಲೆ ಇವರು ದಾಸನಹಳ್ಳಿ ಅಂತ ಗೊತ್ತಿತ್ತು, ವಿಚಾರ ಮೊದಲೇ ತಿಳ್ಕೊಂಡಿದ್ದೆ, ಎಮ್ ಸಿ ಚೆನ್ನೈನವರು ಅಂತವ್ರೆ, ದಾಸನಹಳ್ಳಿಯವರು ಅಂತ. ಆಮೇಲೆ ಅವ್ರ ಹತ್ರ ಮಾತಾಡೋದು, ಅವ್ರು ಒಂದೇ ಮಾತಾಡಿದ್ರು, ನೋಡಪ್ಪ ಬಂದಿದ್ಯಾ ಪಾಠ ಮಾಡೋಕ್ಕೆ ಅಂತ, ಸ್ವಲ್ಪ ಮಕ್ಕಳು ಚುರುಕಾಗವ್ರೆ, ಹ್ಞೂ ಇದೇ ಮಾತು ಹೇಳೋದು, ಚುರುಕಾಗವ್ರೆ, ಕ್ವಶನ್ ಮಾಡ್ತಾರೆ, ನೀನೇನೋ ಸಬ್ಜೆಕ್ಟಿಗೆ ಏನಾನ ಚೆನ್ನಾಗಿಲ್ಲ ಅಂದರೆ ರಿವರ್ಸ್ ಆಗ್ತಾರೆ ಮಕ್ಕಳು, ನಿನ್ನ ಮಾತು ಕೇಳಲ್ಲ. ಒಟ್ಟಿನಲ್ಲಿ ಚೆನ್ನಾಗಿ ಕಂಟೆಂಟು ನಿನ್ನಲ್ಲಿದ್ದರೆ ನೀನು ಇಲ್ಲಿ ಉಳಿಬೋದು ಅಷ್ಟೇ, ಇಲ್ಲ ಅಂದರೆ ಕಷ್ಟ ಐತೆ ಅಂದರು. ಅವ್ರು ಹೇಳ್ತಿದ್ದಂಗೆ ನನಗೆ ಅರಿವಾಯಿತು, ಅರೆ ರೇ ಇದೆಂತ ನನಗೆ ಅಗ್ನಿ ಪರೀಕ್ಷೆ ಇಲ್ಲೊಂಥರ ಅಂತ, ಇರಲಿ ಬಿಡು ಅಂತ ನಾನು ನಿರ್ಧಾರ ಮಾಡಿದೆ. ನಿರ್ಧಾರ ಮಾಡಿದ ಮೇಲೆ ನನಗೆ ಅವ್ರು ಹೇಳಿದ್ದು ಕರೆಕ್ಟೇ. ಒಟ್ಟಿನಲ್ಲಿ ಓದೋ ಮಕ್ಕಳು ಸಿಕ್ಕಾಪಟ್ಟೆ ಇದ್ದರು, ಚೆನ್ನಾಗಿ ಓದೋರು, ಏನೇ ಹೇಳಿಕೊಟ್ರು ಕಲಿಯುವಂಥ ಶಕ್ತಿ ಅವರಲ್ಲಿತ್ತು, ಹೇಳಿದ್ದನ್ನು ಚೆನ್ನಾಗಿ ಕಲಿತಿದ್ರು ಒಟ್ಟಿನಲ್ಲಿ. ಅದು ನನಗೆ ನನಗಿಷ್ಟ ಆದಂಥದ್ದು ಅದೇ ಮುಖ್ಯ. ಇನ್ನೂ ಕೆಲವರು ಒಂದು ಫಾರ್ಟಿ ಪರ್ಸೆಂಟ್ ಇದ್ದರು, ಇಲ್ಲ ಅಂತಲ್ಲ, ಎಲ್ಲೋದ್ರೂ ಇದ್ದೇ ಇರ್ತಾರೆ ಅವರು, ಪ್ರತಿಯೊಂದು ಶಾಲೆಯಲ್ಲೂ ಇದ್ದೇ ಇರ್ತಾರೆ ಅಂಥವ್ರು. ಆದರೆ ಅವರಲ್ಲಿ ನಾವೇನಾದರೂ ಮಾಡಿ ಕಲಿಸ್ಬೇಕು ಅನ್ನೋ ಉದ್ದೇಶ ನಮ್ಮ ಮನಸ್ಸಿನಲ್ಲಿ ಅಷ್ಟೇ. ಆ ಒಂದು ದೃಷ್ಟಿಯಲ್ಲಿ ಏನು ಮಾಡ್ದೋ, ಬೆತ್ತ ಉಪಯೋಗಿಸ್ತಾ ಇದ್ದೋ, ಕೈ ಉಪಯೋಗಿಸ್ತಾ ಇದ್ದೋ, ಒದೆ ಕೊಡ್ತಿದ್ದೋ. ಅವ್ರು ಸಿಕ್ಕಾಪಟ್ಟೆ ಬೈಕೊಂಡವ್ರೆ. ಏನಪ್ಪ ಅಂದರೆ, ಒಂದು ಸಾರಿ ಅವ್ರನ್ನ ಕುತ್ತಿಗೆ ಪಟ್ಟಿ ಹಿಂಗೆ ಹಾಕಿ ಹಿಂಗೆ ಹಿಡ್ಕೊಂಡು ಕಡ್ಡಿ ತಗೊಂಡು ಹೊಡಿತಾ ಇದ್ರೆ ಹಿಂದಗಡೆ ಕುಂಡಿ ಮೇಲೆ ಹೊಡಿವು ಗಂಡು ಮಕ್ಳಿಗೆ ಅಂದ್ರೆ ಏನು ಮುಲಾಜಿಲ್ಲ, ಹೆಣ್ಮಕ್ಳಿಗಿಲ್ಲ, ಹೆಣ್ಮಕ್ಳಿಗೆ ಕೈ
ಆಚೆಗೆ ಹಾಕ್ಬಿಡೋದಲ್ಲ.
ಎಸ್ ಆರ್ ಸಿ ವ್ಯಾಂಡ್ಸ್ ಕಡ್ಡಿ ಮಡಗಿದ್ರು, ಅಂಥ ಕಡ್ಡಿ, ಬಿದಿರು ಕಡ್ಡಿ ಏನು ಸಿಗ್ತದೆ ಅದೇ ಕಡ್ಡಿ ಒಟ್ಟಿನಲ್ಲಿ. ಅವ್ರಿಗೂ ಹತ್ತು ಹೊಡೆದ್ರು ಇವ್ರಿಗೂ ಹತ್ತೇಟೆ ಬೀಳೋ ಹೆಚ್ಚು ಕಮ್ಮಿ ಹೆಣ್ಮಕ್ಳಿಗೆ, ಅವ್ರಿಗೂ ಹೆಣ್ಮಕ್ಳು ಅಂತ ನಾವೇನು ಬಿಡ್ತಿರ್ಲಿಲ್ಲ. ಒದೆ ತಿಂದಿರೋರು ಇದ್ದೀರಾ, ಬೈಸ್ಕೊಂಡಿರೋರು ಇದ್ದೀರಾ, ಇಲ್ಲ ಅಂತಲ್ಲ. ಯಾರು ಓದ್ತಿದ್ರು ಅವ್ರೇನು ಒದೆ ತಿಂದಿಲ್ಲ ನನ್ನ ಹತ್ರ. ಬಟ್ ಯಾರು ಕಡಿಮೆ ಮತ್ತು ಹೋಮ್ವರ್ಕ್ ಮಾಡ್ತಿರ್ಲಿಲ್ಲ, ಆವಾಗ ಒದೆ ಕೊಡ್ತಿದ್ದು. ಅದರ ನಮ್ಮ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಬ್ಯಾಕ್ಗ್ರೌಂಡು, ಯಾಕೆಂದರೆ ನಾನು ಬಂದಂಥ ದಾರಿ, ನಾನು ಕಲಿತಂಥ ದಾರಿ, ನಾನು ಎಸ್ ಎಲ್ ಸಿಗೆ ಬಂದಾಗ ನಾನು ಏನು ಓದಿದ್ದೆ ನನಗೆ ಗೊತ್ತಿಲ್ಲ. ನನ್ನ ಲೆಕ್ಕಾಚಾರ ಹಾಕಬೇಕು ಅಂದ್ರೆ ನಾನು ಓದಿದ್ದು ನನಗೆ ಗೊತ್ತಿಲ್ಲ ಅವಾಗ ಎಸ್ ಎಲ್ ಸಿ. ಆವಾಗ ನಮ್ಮ ತಂದೆ ಇಲ್ಲಿ ಟೋಲ್ಗೇಟಲ್ಲಿ ಮಂಜುನಾಥ ಸ್ಕೂಲ್ ಅಂತ ಐತೆ, ಆ ಸ್ಕೂಲ್ನಲ್ಲಿ ನಾನು ಹೈಸ್ಕೂಲ್ ಓದಿದ್ದು ಟೋಲ್ಗೇಟಲ್ಲಿ. ಅಲ್ಲಿ ಒಬ್ಬರು ಗುರುಗಳಿದ್ರು, ಪುರ್ಸ್ನಳ್ಳಿ ಕಾಳೆನಳ್ಳಿರು, ಪುರ್ಸ್ನಳ್ಳಿ ಊರವರು, ಅವ್ರ ಮಾವಾರ್ದು ಕಾಳೆನಳ್ಳಿ, ಅವರು ಟೀಚರ್ ಆಗಿದ್ದರು. ನಮ್ಮ ಸ್ಕೂಲಲ್ಲಿ ಅವರು ಫಿ ಸೈನ್ಸ್ ಮ್ಯಾಥ್ಸ್ ಟೀಚರ್ ಆಗಿದ್ದರು, ವೀರಭದ್ರಯ್ಯನವರು ಅಂತ. ಅವರನ್ನು ನನ್ನ ಜೀವನ ಪರ್ಯಂತ ಎಷ್ಟೇನಾದರೂ ಸಾಕಾಗಲ್ಲ ಅವರು. ಅವರು ಅವ್ರ ಮನೇಲಿ ನಮ್ಮಪ್ಪ ಇಲ್ಲಿದ್ದರೆ ಓದಲ್ಲ, ಯಾಕೆಂದರೆ ಹಳ್ಳಿ ಕಡೆ ಗೊತ್ತೇ ಐತೆ ಕೆಲಸ ಕಾರ್ಯ, ವಾರಕ್ಕೆ ಎರಡು ದಿನ ಮೂರು ದಿನ ರಜೆ ಹಾಕ್ಸೋದು ಕೆಲಸ ಅದು ಇದು ಇದ್ದೇ ಇರ್ತದೆ, ಇಲ್ಲಿ ಇದ್ರೆ ಸರೋಗಲ್ಲ ಅಂತ ಎಸ್ ಎಲ್ ಸಿಲಿ ಕೇವಲ ಆರು ತಿಂಗಳು ಅವ್ರ ಮನೆಯಲ್ಲಿ ಬಿಟ್ಟಿದ್ರು ನನ್ನ. ಆರೇ ತಿಂಗಳು ಅಷ್ಟೇ. ಆರು ತಿಂಗಳಲ್ಲಿ ನಾನು ಮನುಷ್ಯನಾಗಿ ಬದಲಾವಣೆ ಮಾಡಿದೆ. ಆರು ತಿಂಗಳಲ್ಲಿ ಬೈದೋ ಏನೋ ಒದೆ ಕೊಡಲಿಲ್ಲ, ಜಾಸ್ತಿ ಬೈಯೋರು.
ಬೈದು ತಿದ್ದಿ ಬುದ್ಧಿ ಹೇಳಿ ಒಳ್ಳೆ ದಾರಿಗೆ ತಂದರು. ಅದರ ನೆನಪು ನನಗೆ ಗುಡಮನೆ ಸ್ಕೂಲು ಬಂದಾಗ ನಾನು ಹಿಂಗಿದ್ದೆ ಹಿಂಗಾದೆ, ಈ ಮಕ್ಕಳಲ್ಲೂ ಹಿಂಗೆ ಅವರೆಲ್ಲ ಅವ್ರನ್ನ ಯಾಕೆ ನಾನೊಂಥರ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಆಗಲ್ವಾ, ಈ ಥರ ಬರೀ ನನ್ನ ಮನಸ್ಸಿನಲ್ಲೇ ನಾನು ಲೆಕ್ಕಾಚಾರ ಹಾಕ್ಕೊಂಡು ಸಾಧ್ಯ ಐತೆ ಏನಾರು ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದೆರಡು ಏಟ್ಕೊಳ್ಳೋದು ಮೊದಲಿಗೆ. ಸದ್ಯಕ್ಕೆ ಒಂದಿಷ್ಟು ಏನಾರು ಬರೀಲಿ ಓದಲಿ ಅಂತ. ಅದು ಕೆಲವ್ರಿಗೆ ಒಂಥರ ಕೆಟ್ಟದಾಗಿ ಕಂಡಿರ್ಬೋದು, ಮೇಷ್ಟ್ರು ಹೊಡಿತಾರೆ ಅಂತ ಬೈಕೊಂಡಿರ್ಬೋದು, ಅದು ಐತೆ. ಆಮೇಲೆ ಇನ್ನೂ ಕೆಲವರು ವಧೆ ಕೊಟ್ಟ ನಂತರನೂ ಏನಪ್ಪ ನನಗೆ ಅಂದರೆ ವಧೆ ಕೊಟ್ಟಿದ್ದು ಕೊಟ್ಟಿದ್ದೆ, ಕೊಟ್ಟ ಮೇಲೇ ಅವರೇ ನೆನೆಯೋರು ಜಾಸ್ತಿ ಆಗೋದು. ಯಾರು ವಧೆ ತಿಂದಿದ್ರು ನನ್ನ ಹತ್ರ ಬೈಸ್ಕೊಂಡಿದ್ರು, ಎಲ್ಲೇ ಸಿಕ್ಕರು ಮಾತಾಡ್ಸೋದು ಮೇಯ್ನು ಅವರೇ. ಎಲ್ಲೇ ಸಿಕ್ಕದೆ ಸಿಕ್ಕಿದಾಗ ಮಾತಾಡ್ಸೋದು, ಸಾರ್ ನಮಸ್ಕಾರ ಸಾರ್ ಚೆನ್ನಾಗಿದ್ದೀರಾ, ವಧೆ ತಿಂದಿರೋರು ಸಾರ್ ಗೊತ್ತಾಯ್ತಾ ಇಂಥದ್ದು ನನ್ನ ಹೆಸರು, ಫೇಸ್ ಕಟ್ ಸಾಮಾನ್ಯಗೆ ಇರ್ತದೆ, ನೆನಪಿರ್ತದೆ, ಹೆಸ್ರುಗಳು ಮರ್ತೋಗಿರ್ತವೆ ಕೆಲವೆಲ್ಲ. ಹಂಗಾಗಿ ಆಮೇಲೆ ನನಗನ್ಸಿದ್ದೇನಪ್ಪ ಅಂದ್ರೆ ಗುಡೆಮನೇಲಿ ಸ್ಕೂಲ್ ಆಯಿತು, ಅಲ್ಲಿ ನನಗೆ ಸಪೋರ್ಟ್ ನೀಡಿದಂಥವ್ರು ಹಿರೇಕರು ಎಮ್ ಸಿ ಅವರು, ಏ ಹುಷಾರು ನೀನು ಏನು ಬೇಕಾದ್ರೂ ನೋಡಿ, ವೆಂಕಟಪ್ಪವರು ಮತ್ತು ಇವರು ಮತ್ತು ಎಸ್ ಆರ್ ಸಿ, ಏ ಮಂಜ ನೀನು ಏನು ಬೇಕಾದರೂ ಮಾಡ, ಮಕ್ಕಳು ಒಟ್ಟಿನಾಗ ಕಲಿಬೇಕು, ಕಲಿಯೋ ರೀತಿ ಏನಾದರೂ ಮಾಡು, ಒದೆ ಕೊಡ್ತೀಯ ಕೊಡೆ, ಪೇರೆಂಟ್ಸ್ ಕರ್ಸನ್ ಬೇಕಾದ್ರೆ ನಾವಿದ್ದೀವಿ ಸಪೋರ್ಟ್ಗೆ ಅಂತ. ಅವ್ರ ಸಪೋರ್ಟ್ನಿಂದ ನಾನು ಒದೆ ಕೊಡ್ತಿದ್ದೆ ಜಾಸ್ತಿ. ಕಲಿಸ್ಬೇಕು, ಕಲಿಸುವ ಕಲಿಸ್ಬೇಕು ಅನ್ನೋ ಉದ್ದೇಶ ಅಷ್ಟೇ, ನಮ್ದು ಏನಿಲ್ಲ. ಬೈಕಂಡು ಹೆಂಗ್ ಎನ್ ವಿ ಹೇಳೋರು ಏನು ಗೊತ್ತಾ, ನೀ ಏನೇ ಬರಲಿ, ಏನೇ ನಿನ್ನ ಮೇಲೆ ಕಂಪ್ಲೇಂಟ್ ಬಂದರೂ ನಾವು ಬ ನಾವಿದ್ದೀವಿ ಸಪೋರ್ಟಿಗೆ ನಿನಗೆ.
ಹಾಂ, ಅವ್ರು ಹೇಳೋರು ಬಿಡಿ, ಏನು ಹೇಳೋರು
ಒಟ್ಟಿನಲ್ಲಿ ಮಕ್ಕಳು ಏನಾದರೂ ಆಗಲಿ ಬದಲಾವಣೆ ಆಗಬೇಕು, ಕಲಿಬೇಕು, ಅಷ್ಟು ಮಾಡಿ ಅಂತ. ಆಮೇಲೆ ಎನ್ ಆರ್ ಆರ್ ಜೊತೆಗೆ ಸೇರ್ಕೊಂಡು ನಮ್ಮಿಬ್ಬರದ್ದು ಜೋಡಿ ಬೆಳಗ್ಗೆ ಸಾಯಂಕಾಲ ಒಟ್ಟಿಗೆ ಹೋಗ್ಬೇಕಾದ್ರೂ ಒಟ್ಟಿಗೆ, ಬರ್ಬೇಕಾದ್ರೂ ಒಟ್ಟಿಗೆ, ಒಂದೇ ಸೈಕಲ್.
ಚ
ಹ್ಞೂ ಎಲ್ಲನೂ ಹೊರಟ್ರು ಒಟ್ಟಿಗೆನೆ, ನೆಲಮಂಗಲ ಕಡೆ ಹೊರಟ ಬಸ್ ಹತ್ತದ ಇಬ್ಬರು ಅಂತ ಒಟ್ಟಿಗೆನೆ ಹಿಂಗೆ ಇತ್ತು. ರೂಮ್ನಲ್ಲೂ ಒಟ್ಟಿಗೆ ಇರಿವು ಅಲ್ಲೇನೆ ಜೊತೆಲಿ. ಹಂಗಾಗಿ ಅವರ ನಮ್ಮ ಒಡನಾಟ. ಆಮೇಲೆ ಅವರು ಒಡೆ ಒದೆ ಕೊಡೋದು ನೋಡು, ನಾನು ಸ್ಟಾರ್ಟ್ ಮಾಡ್ಕೊಂಡೆ ಜಾಸ್ತಿನೇ ಒದೆ, ಅವರು ಒದೆ ಕೊಡ್ತಿದ್ರು. ಅಂದರೆ ಉದ್ದೇಶ ನಮ್ದೇನಪ್ಪ ಅಂದರೆ ಮಕ್ಕಳು ನಮ್ಮಂತೆ ಆಗಬಾರ್ದು. ನಾವು ಯಾಕೆಂದ್ರೆ ಹಿಂದೆ ಕಷ್ಟ ಬಿದ್ದಿದ್ದೀವಿ, ಓದ್ಬೇಕಾದ್ರೆ ನಮಗೆ ಗೊತ್ತಿಲ್ಲ, ಮಾಡಿಲ್ಲ, ಹೇಳ್ಕೊಡ್ಲಿಲ್ಲ, ಏನೇನೋ ಕಾರಣಗಳಿದ್ದಾವೆ.
ಫೋಟೋ ಒಂದು ಗ್ರೂಪ್ ತೆಗಿಸ್ಕೊಂಬಿಡೋಣ ಬೇಗ. ಊಟ ಎಲ್ಲ ಶುರು ಮಾಡ್ಬಿಡೋಣ. ತೆಗಿ ತೆಗಿಸ್ಕೊಂಡು ಫಸ್ಟ್ ಒಂದು ಟೇಬಲ್ ಇದೆ ಅಲ್ಲಿ.
ಆ ಕಾರಣಕ್ಕೆ ಭಿನ್ನವಾಗಿ ನಾವೇನಾರು ಮಾಡಬೇಕು ಅನ್ನೋ ಉದ್ದೇಶ. ಆ ಉದ್ದೇಶದಿಂದ ಅವಾಗ ಏನು ನಾವು ನಿಮಗೆ ಒದೆ ಕೊಟ್ಟೆ ಕಲಿಸಿದೀವೋ ಹಂಗೆ ಕಲಿಸಿದೀವೋ ಅದರ ಪ್ರತಿಫಲ ಇವತ್ತು ನಾವು ನಿಮ್ಮಲ್ಲಿ ನೋಡ್ತಾ ಇದ್ದೀವಿ, ಅದರ ಪ್ರತಿಫಲ. ಯಾಕೆಂದರೆ ಇವತ್ತಿನ ಮಕ್ಕಳು ಹೆಂಗವ್ರೆ ಅಂತ ನಿಮ್ಗೆ ಗೊತ್ತು. ಮಕ್ಕಳಿಗೆ ಮನೆಗಳಲ್ಲಿ ಈಗ ಇವತ್ತಿಗೆ ಏನು ಬೇಕು ಅವ್ರಿಗೆ? ಮೊಬೈಲ್ ಒಂದಿದ್ರೆ ಸಾಕು. ಆರು ತಿಂಗಳು ಮಕ್ಕಳಾಗಿ ವರ್ಷದ ಮಕ್ಕಳು ಮೊಬೈಲ್ ಇರಬೇಕು, ಊಟ ತಿಂತಾರೆ. ಮೊಬೈಲ್ ಕೈಲಿದ್ರೆ ಊಟ ಬೇಕು. ಮೊಬೈಲ್ ಇಲ್ಲ ಇಲ್ಲ ಸುಮ್ಮನಿರಲ್ಲ ಅವರು. ಮೊಬೈಲ್ ಕೊಟ್ಟರೆ ಯಾರೂ ಬೇಡ ಅವ್ರಿಗೆ, ಅಪ್ಪ ಅಮ್ಮದಿರು ಬೇಡ, ನಿಮ್ಮನ್ನು ಕೇಳೋದೇ ಇಲ್ಲ ಅವರು, ನೆನ್ಪಿಟ್ಕೊಳ್ಳಿ. ಮೊದಲು ಹಂಗಲ್ಲ, ಮನೆಯೊಳಗೆ ಅಪ್ಪ ಅಮ್ಮದಿರು ಒಂದು ಸಾರಿ ಹೆಸ್ರಿಡ್ದು ಕೂಗಿದ್ರೆ ಪಟ್ಟಂತ ಎಲ್ಲಿದ್ರು ಬರೋರು. ಇವತ್ತು ನೀವು ಮಕ್ಳನ್ನ ಕೂಗಿ ಟಿ ವಿ ಮುಂದೆ ಕೂತಿರ್ಲಿ, ಮೊಬೈಲ್ ಮುಂದೆ ಕೂತಿರ್ಲಿ, ಏ ನಮ್ಮ ಅಪ್ಪಂಗೆ ಏನು ಮಾಡೋ ಕೆಲಸ ಇಲ್ಲ, ಯಾಕೆ ಹಿಂಗೆ ಬಡ್ಕೊಂತಾನೆ.
ಕೇಳಿಸಲ್ಲ.
ಐದನೇ ಕ್ಲಾಸ್ ಮಕ್ಕಳು ಇವಾಗ ಹೇಳೋ
ಶಿವಕುಮಾರ್ ಒಳ್ಳೆ ಕರ್ಕೊಂಬಂದವ್ರು.
ಅನುಭವಗಾರರು ಜೋಡ ನಗ್ತಾವ್ರೆ, ಅನುಭವಗಾರರು ಜೋರ ನಗ್ತಾವ್ರೆ ಅಂದ್ರೆ.
ಮಾತುಗಳು ನಾವು ಕೇಳ್ತೀವಿ ನಾವು ಅದನ್ನು. ಯಾಕೆಂದರೆ ಅಪ್ಪ ಅಮ್ಮದಿರ ಮೇಲೆ ಪ್ರೀತಿ ವಿಶ್ವಾಸನೇ ಕಡಿಮೆ ಆಗ್ಬಿಟ್ಟದೆ ಪೂರ್ತಿ.
ಅವ್ರೇನು ಹೇಳಿದ್ರು?
ಮೊದ್ಲಂಗಿಲ್ಲ.
ಇಲ್ಲ, ನಿಮ್ಮ ಮನೆಗಳಾಗ ನಿಮ್ಮ ಮಕ್ಕಳು ಗೊತ್ತಿರ್ತದೆ
ಅನುಭವಗಾರರು ಜೋರಾಗಿ ನಗ್ತಾವ್ರೆ ಹಿಂದೆ.
ಆ ಕಡೆಯಿಂದ ಸ್ವಲ್ಪ ತೆಗೀರಿ.
ಸಾಮಾನ್ಯವಾಗಿ ಏನು ಅನ್ನೋದು. ಆ ಯಾಕೆ ಹಿಂಗೆ ಬಡ್ಕಂತೀರ, ಏನಾಗತ್ತೆ ನಿನಗೆ? ಅಯ್ಯೋ ಹಂಗಂದ್ರೆ ಹಂಗಂದ್ರೆ ಪರವಾಗಿಲ್ಲ, ಏನು ಬಂದ ನೀನು ದೊಡ್ಡ ರೋಗ ಹಿಂಗೆ ಬಡ್ಕಂತ್ಯ ಈ ಥರ.
ಆ ಕಡೆಯಿಂದ ಮಾಡ್ರಿ ಸುಶೀಲ್ ಶಿವಕುಮಾರ್, ಆ ಸೈಡಿಂದ ಇದು ಬರಂಗೆ. ಗುರುಗಳು.
ಅಂದರೆ ನಾವು ನಮ್ಮಲ್ಲಿ ಏನು ಮಾಡ್ಕೊಂಡಿದ್ದೀವಿ ಅಂದ್ರೆ ಮಕ್ಕಳನ್ನ ಆ ರೀತಿಯ ಸಂಸ್ಕಾರಕ್ಕೆ ತಂದ್ಬಿಟ್ಟಿದ್ದೀವಿ. ಬದಲಾವಣೆ ಮಕ್ಕಳಲ್ಲಿ ಅದು ಬಂದ್ಬಿಟ್ಟದೆ. ನಾವು ಮೊಬೈಲ್ ಕೊಟ್ಟಿದ್ದು ತಪ್ಪೆ ಮಕ್ಕಳಿಗೆ. ಯಾಕೆ ನಮ್ಮ ಖುಷಿ ಏನು ಗೊತ್ತಾ, ಬಸವಣ್ಣವ್ರು ಮೊದಲೇ ಹೇಳ್ತಾರೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡುವಲಾದರೆ ಮದುವೆ ಚಿಂತೆ, ಮದುವೆ ಆದರೆ ಮಕ್ಕಳ ಚಿಂತೆ. ಹಂಗೆ ನಾವೇನು ಮಾಡ್ತೀವಿ ಅಂದರೆ ಮದುವೆ ಆಗ್ತಿದ್ದಂಗೆ ಏನೋ ಒಟ್ಟಿನಲ್ಲಿ ಒಂದು ಎಸ್ ಎಲ್ ಸಿ ಆಯಿತು, ಪಿ ಯು ಸಿ ಆಯಿತು, ಡಿಗ್ರಿ ಆಯಿತು, ಒಂದು ಕೆಲಸ ಬೇಕು, ದುಡ್ಡು ಊಟಕ್ಕೆ ಹೊಂಚ್ಕೊಬೇಕು ಒಟ್ಟಿನಲ್ಲಿ. ಆವಾಗ ಊಟಕ್ಕೊಂದಿಷ್ಟು ಸಂಬಳ ಬಂತು ಅಂದರೆ ಏನಾನ ಕೂಡಿಡಬೇಕು, ಅದು ಯೋಚನೆ ಮಾಡ್ತೀವಿ. ಆ ಕೂಡಿಟ್ಟ ಮೇಲೆ ಏನು ಯೋಚನೆ ಮಾಡ್ತದೆ, ಮದುವೆ ಆಗ್ಬೇಕು ನೆಕ್ಸ್ಟು. ಮದುವೆ ಆದಮೇಲೆ ಏನು ಯೋಚನೆ, ಮದುವೆ ಮುಗ್ದೈತೆ ಅಲ್ಲಿಗೆ, ಅದಾದಮೇಲೆ ನೆಕ್ಸ್ಟ್ ಎಂತ ಏನೋ ಮಕ್ಕಳು, ಮಕ್ಕಳಾದ್ಮೇಲೆ ಏನು ಬೇರೆ ಮಕ್ಕಳನ್ನ ಓದಿಸ್ಬೇಕು, ಆ ಕಡೆಗೆಲ್ಲ ಪ್ರತಿಯೊಂದು ಸ್ಟೇಜ್ನಲ್ಲೂ ಬದಲಾವಣೆ ಆಗ್ತೀವಿ ನಾವು. ಹಿಂಗೆ ಇರಲ್ಲ, ಒಂದೇ ಥರ ಯಾರೂ ಇರಲ್ಲ, ಪ್ರತಿಯೊಬ್ಬರು ಪ್ರತಿ ಹಂತದಲ್ಲೂ ಬದಲಾವಣೆ ಆಗ್ತೀವಿ. ಎಲ್ಲಿ ಮಕ್ಕಳಾದ್ಮೇಲೆ ಏನು ಅಂತಂದರೆ ನಾನು, ನನ್ನ ಕುಟುಂಬ, ನಮ್ಮ ಸಂಸಾರ, ಇದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಬೇರೆದಕ್ಕಿಂತ ಹೆಚ್ಚಾಗಿ ಯೋಚನೆ ಮಾಡುವಂಥದ್ದು ನಾನು, ನನ್ನ ಮಕ್ಕಳು. ನಾನು ಅನ್ನೋ ಪದ ಬಂದ್ಬಿಡ್ತದೆ ಅಲ್ಲಿಗೆ. ಯಾವಾಗ ನಾವು ಅಂತ ಬತ್ತೈತೋ ಆ ನಾವು ಅನ್ನೋ ಪದ ನಾವು ಅರ್ಥ ಮಾಡ್ಕೊಂತೀವೋ ಅವಾಗ ಇಂಥ ಇಂತಹ ಕೆಲಸ ಕಾರ್ಯಗಳು ಆಗುವಂಥದ್ದು. ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ನಾವು ಮಾಡಬೇಕು, ಏನಾನ ಸಾಧನೆ ಮಾಡಬೇಕು ಅಂತ ಮನಸ್ಸಿನಲ್ಲಿ ಎಲ್ಲರಲ್ಲೂ ಬಂದರೆ ಇಂತಹ ಸಾಧನೆ.